ಹಲೋ, ಏನು ಮೈನಸ್ ಶಿವಕುಮಾರ್ ಇದ್ದ, ಮೈನಸ್ ಶಿವಕುಮಾರ್ ಇದ್ದಾರೆ ಇವತ್ತು.
ಹಾಂ
ಮೈನಸ್ ಶಿವಕುಮಾರ್ ಅನ್ಕೊಂಡಿದ್ದೆ ಪ್ರೆಸ್ಸಲ್ಲಿ, ಇದಾರಲ್ಲ ಇವತ್ತು.
ಹಾಂ ಹಾಂ
ಆ ಕಡೆ ಕಳ್ಸೋದ ಸರ್? ಸರ್
ಸ್ವಲ್ಪ ದಿವಸ,
ಆ ಕಡೆ ಕಳ್ಸೋದ ಅಂತ, ಆ ಕಡೆ ಕಳ್ಸೋಣ.
ನಾಲ್ಕು ದಿವಸ ತಡೀರಿ.
ನೀನು ಮುಂದ್ಗಡೆ ಇದ್ದರೂ ಸಾಕು.
ಸರ್, ಈಗ ದಸರಾ ವಿಚಾರದಲ್ಲಿ ಬಹಳ ದೊಡ್ಡ ಮಟ್ಟದ ಚರ್ಚೆ ಆಗ್ತಾ ಇದೆ. ತಾವೇ ನಿರ್ಧಾರ ಕೈಗೊಂಡಂತ ಹೆಸರದು, ಆ ವಿಚಾರಕ್ಕೆ ಬಹಳ ದೊಡ್ಡ ಮಟ್ಟದ ವಿವಾದ ಆಗ್ತದೆ.
ನೋಡಪ್ಪ, ಹೈ ಪವರ್ ಕಮಿಟಿನಲ್ಲಿ ನನಗೆ ಅಧಿಕಾರ ಕೊಟ್ಟಿದ್ದರು. ನಾನು ಈಗ ಬ್ರೂಕರ್ ಪ್ರಶಸ್ತಿ ಬಂದಿದೆ, ಇವರಿಗೆ ಈ ಸಾರಿ ದಸರಾ ಉದ್ಘಾಟನೆಗೆ ಅವಕಾಶ ಕೊಡಬೇಕು. ಹಿಂದೆನೂ ಕೂಡ ಒಂದು ಸಾರಿ ಮುಸ್ಲಿಂ ಜನಾಂಗದವರಿಗೆ ಕೊಟ್ಟಿತ್ತು. ಯಾರು ಕವಿ ನಿಸಾರ್ ನಿಸಾರ್ ಅಹಮದ್ ಅವ್ರಿಗೆ ಕೊಟ್ಟಿತ್ತು. ಸೊ ಚಾಮುಂಡಿ ದಸರಾ ಮಹೋತ್ಸವ ಇದೆಯಲ್ಲ, ಇದು ಒಂದು ಸಾಂಸ್ಕೃತಿಕವಾಗಿ ಮಾಡ್ತಕ್ಕಂಥ ಹಬ್ಬ. ಇದು ಒಂದು ನಾಡ ಹಬ್ಬ. ನಾಡ ಹಬ್ಬದಲ್ಲಿ ಇಂಥವರೇ ಉದ್ಘಾಟನೆ ಮಾಡಬೇಕು ಅಂತ ಏನಿಲ್ಲ, ಇಂಥ ಧರ್ಮದವರೇ ಉದ್ಘಾಟನೆ ಮಾಡಬೇಕು ಅಂತ ಏನಿಲ್ಲ. ನಾಡ ಹಬ್ಬ ಅಂತಂದರೆ ಎಲ್ರಿಗೂ ಹಬ್ಬ. ಹಿಂದೂಗಳಿಗೆ, ಕ್ರಿಶ್ಚಿಯನ್ರಿಗೆ, ಮುಸಲ್ಮಾನರಿಗೆ, ಬೌದ್ಧರಿಗೆ, ಜೈನರಿಗೆ ಮತ್ತು ಇವರೆಲ್ರಿಗೂ ಕೂಡ ಹಬ್ಬ ಇದು. ಈ ಹಬ್ಬನ ಹಿಂದೆ ಮಹಾರಾಜರ ಕಾಲದಲ್ಲಿ ಹೈದರಾಲಿ ಟಿಪ್ಪು ಆಚರಣೆ ಮಾಡ್ತಿರ್ಲಿಲ್ವ ದಸರಾನ? ಹೈದರಾಲಿ ಟಿಪ್ಪು ಮಹಾರಾಜರ ಆಳ್ವಿಕೆ ಇಲ್ಲದೆ ಇರುವಾಗ ಹೈದರಾಲಿ ಟಿಪ್ಪು ಮಾಡ್ತಾಯಿದ್ರು ಶ್ರೀರಂಗಪಟ್ಟಣದಲ್ಲಿ. ಆಮೇಲೆ ಮಿರ್ಜಾ ಇಸ್ಮಾಯಿಲು ದಿವಾನರಾಗಿರಲಿಲ್ವ? ಅವರು ದಸರಾ
ಮೆರವಣಿಗೆಯಲ್ಲೇ ಮಾಡ್ಬೋದು.
ವಿಜೃಂಭಣೆಯಿಂದ ಮಾಡ್ತಾ ಇರಲಿಲ್ವ? ಸಿ, ಅದರಿಂದ ಇದು ಒಂದು ಧರ್ಮಾತೀತವಾದಂಥ, ಜಾತ್ಯತೀತವಾದಂಥ ಹಬ್ಬ ಇದು. ಈ ಹಬ್ಬಕ್ಕೆ ನಾನು ಬ್ರೂಕರ್ ಪ್ರಶಸ್ತಿ ಪ್ರೈಜ್ ವಿನ್ನರು ಅವರನ್ನ ಈ ಸಾರಿ ಮಾಡಬೇಕು ಅಂತೇಳಿ, ಯಾಕಂದರೆ ಬ್ರೂಕರ್ ಪ್ರಶಸ್ತಿ ವಿಜೇತರು ಭಾಳ ಕಡಿಮೆ ಕರ್ನಾಟಕದಲ್ಲಿ, ಇವರು ಎರಡನೇವರು ಇರಬೇಕು.
ಸೊ ಇವ್ರಿಗೆ ಭಾನು ಮುಷ್ತಾಕ್ ಅವರಿಗೆ ಈ ಸಾರಿ ದಸರಾ ಉದ್ಘಾಟನೆ ಮಾಡ್ತಕ್ಕಂಥ ಅವಕಾಶವನ್ನು ಸರ್ಕಾರ ಕಲ್ಪಿಸ್ಕೊಟ್ಟಿದೆ. ಯಾರು ಧರ್ಮಾಂಧರಿದ್ದಾರೆ ಅವ್ರು ಮಾತ್ರ ಕೆಲವರು ಮಾತಾಡ್ತಾರೆ. ಸೊ ಅವ್ರಿಗೆ ಇತಿಹಾಸ ಗೊತ್ತಿಲ್ಲ ಅಂತ ಅನಿಸುತ್ತೆ. ಸೊ ಇತಿಹಾಸ ತಿಳ್ಕೊಳ್ತಕ್ಕಂಥದ್ದು ಭಾಳ ಒಳ್ಳೆಯದು.
ವಿಶೇಷವಾಗಿ ಬಿಜೆಪಿಯವರೇ ವಿರೋಧಿಸ್ತಾ ಇರುವಂಥದ್ದು ಇದನ್ನ ಅಂತ
ಬಿ ಜೆ ಪಿಯವರು ಅವರು ರಾಜಕೀಯವಾಗಿ ಮಾತಾಡ್ತಾರೆ, ಹಾಂ, ಜಾತ್ಯತೀತವಾಗಿ ಮಾತಾಡ್ತಾರ, ರಾಜಕೀಯವಾಗಿ ಮಾತಾಡ್ತಾರೆ.
ಸರ್, ಅವರು ಎರಡು ವರ್ಷದ ಹಿಂದೆ ಭಾನು ಮುಷ್ತಾಕ್ ಅವರು ಕನ್ನಡಾಂಬೆ ವಿಚಾರದಲ್ಲಿ ಕೆಲವೊಂದು ಭಾಷಣ ಮಾಡಿದ್ದಾರೆ.
ದೀಪಾ ಬಸ್ತಿ ಅವರು
ಅಂದ್ರೆ ಅರಿಶಿನ ಕುಂಕುಮ ಕನ್ನಡಾಂಬೆಗೆ ಇಟ್ಟಿದ್ದು ತಪ್ಪು ಅನ್ನೋಂಥ ಅರ್ಥದಲ್ಲಿ ಮಾತನಾಡಿದ್ದಾರೆ.
ಯಾರು ಎಲ್ಲಿದೆ ಹಂಗೆ?
ಭಾನು ಮುಷ್ತಾಕ್ ಅವ್ರದ್ದು ಒಂದು ಭಾಷಣ ವಿಡಿಯೋ ಇದೆ ಸರ್,
ಭಾಷಣ ಎಲ್ಲ ಕಡೆ ಎಲ್ಲ ಕಡೆ
ಎಲ್ಲಿದೆ?
ಜನ ಸಮಾವೇಶದಲ್ಲಿ ಮಾತಾಡಿದ್ದಾರೆ ಸರ್,
ಇದೆ.
ಏನಂತ ಮಾತಾಡಿದ್ದಾರೆ?
ಜನ ಸಾಹಿತ್ಯ ಸಮ್ಮೇಳನ ಬೆಂಗಳೂರಿನಲ್ಲಿ ಮಾತನಾಡುವಂತ
ಸರ್ ಸಮ್ಮೇಳನದಲ್ಲಿ ಮಾತಾಡಿದ್ದಾರೆ ಮಾತಾಡಿದ್ದಾರೆ
ಮಾತಾಡಿದ್ದಾರೆ
ಒಂದು ಭಾಷಣ ಸರ್ ಅದು.
ಆಯ್ತಪ್ಪ, ಅದಕ್ಕೂ ಇದಕ್ಕೂ ಸಂಬಂಧ ಏನು?
ಅಲ್ಲ, ಕನ್ನಡ ತಾಯಿಯ ಬಗ್ಗೆ
ಅದಕ್ಕೂ ಇದಕ್ಕೂ ಸಂಬಂಧ ಏನು ಅಂತ?
ಅಲ್ಲ, ಅದು ಕನ್ನಡ ತಾಯಿ ಬಗ್ಗೆ ಗೌರವ ಇಲ್ಲದೆ ಮಾತನಾಡಿದ್ರ ಅವತ್ತು.
ಮಾತಾಡಿದ್ದಾರೆ.
ಎಲ್ಲ ಕನ್ನಡ ತಾಯಿ ಬಗ್ಗೆ ಗೌರವ ಇಲ್ಲದೇನೆ ಕನ್ನಡದಲ್ಲಿ ಬರೀ ಬರೀತಾರ?
ಅಲ್ಲ, ಅವ್ರು ಅವತ್ತು ಮಾತನಾಡಿದ
ಅಲ್ಲಲ್ಲ
ಅಲ್ಲ ಹೇಳ್ದಯ್ಯ,
ಭಾಷಣ ಸರ್. ಅಲ್ಲ, ಅವ್ರಿಗೆ ಗೌರವ ಇದೆ
ಸರ್, ಹಂಗಲ್ಲ
ಕನ್ನಡ
ಒಳ್ಳೆ.
ಹಂಗಲ್ಲ
ಕನ್ನಡ ಭಾಷೆಯಲ್ಲಿ ಬರೆದಿರೋದಲ್ವಾ?
ಹೌದು, ಖಂಡಿತ ಸರ್,
ಹೃದಯ ಹಣತೆ ಯಾವುದ್ರಲ್ಲಿ ಬರೆದಿರೋದು?
ಖಂಡಿತ ಅದರಲ್ಲೇ ಬರ್ದಿರೋದು
ಮತ್ತೆ ಕನ್ನಡ ಕನ್ನಡ ಕೇಳಿ, ಕನ್ನಡದ ಬಗ್ಗೆ ಗೌರವ ಇಲ್ದವ್ರೆ, ಕನ್ನಡ ಬಗ್ಗೆ ಅಭಿಮಾನ ಇಲ್ದವ್ರೆ, ಕನ್ನಡದ ಬಗ್ಗೆ ಪ್ರೀತಿ ಇಲ್ಲದೆ ಬರೆಯೋಕ್ಕೆ ಸಾಧ್ಯನಾ ಕನ್ನಡದಲ್ಲಿ?
ಅಲ್ಲಲ್ಲ ಅವರು ಅರಿಶಿನ ಕುಂಕುಮದ ಬಗ್ಗೆ ಮಾತನಾಡಿದ್ದಾರೆ ಅಂತ.
ಅವರೆಲ್ಲ ಸಾಹಿತ್ಯ ರಚನೆ ಮಾಡಿರ್ತಕ್ಕಂಥದ್ದು ಕನ್ನಡದಲ್ಲಿ.
ಕನ್ನಡ.
ಅಲ್ಲಲ್ಲ ಸರ್ ಸರ್ ಅಲ್ಲಲ್ಲ ಸರ್, ಅವ್ರ ಪ್ರಶ್ನೆ ಇರುವಂಥದ್ದು ಅರಿಶಿನ ಕುಂಕುಮದ ಬಗ್ಗೆ ಮಾತನಾಡಿದ್ದಾರೆ ಅಂತ.
ಸರ್, ದೀಪಾ ಬಸ್ತಿ ಅವ್ರಿಗೂ
ಯಾರು ಅವರು ಏನೋ ಒಂದು ಕುಂಟು ನೆಪ ಹುಡುಕ್ತಾ ಇದ್ದಾರೆ ಅಷ್ಟೆ.
ಕನ್ನಡಾಂಬೆಗೆ ಅರಿಶಿನ ಕುಂಕುಮ ಇಟ್ಟರೆ ಹಾಂ
ಬಿ ಜೆ ಪಿಯವರು ಇದ್ದಾರಲ್ಲ, ಕುಂಟು ನೆಪ ಹುಡುಕ್ತಾ ಇದ್ದಾರೆ.
ಹ್ಞೂ
ಸರ್ ಅದು ಟ್ರಾನ್ಸ್ಲೇಟ್
ಸೊ ಈ ನೆಪಗಳು ಅದಕ್ಕೂ ಇದಕ್ಕೂ, ಇದು ಒಂದು ನಾಡ ಹಬ್ಬ. I am making it very very clear.
yes sir yes sir
ನಾಡ ಹಬ್ಬ,
ಎಲ್ಲರ
ಈ ನಾಡ ಹಬ್ಬ ಉದ್ಘಾಟನೆ ಮಾಡಲಿಕ್ಕೆ ಆ ಧರ್ಮ ಈ ಧರ್ಮದವರು ಅಲ್ಲ, ಎಲ್ಲ ಧರ್ಮದವರು ಕೂಡ ಹಬ್ಬ ಆಚರಣೆ ಮಾಡ್ತಾರೆ. ಆದ್ದರಿಂದ ಈ ಹಬ್ಬನ ಉದ್ಘಾಟನೆ ಮಾಡಲಿಕ್ಕೆ ಭಾನು ಮುಷ್ತಾಕ್ ಕರೆದಿರ್ತಕ್ಕಂಥದ್ದು ಸೂಕ್ತವಾಗಿದೆ.
ಸರ್, ಈಗ
ಅಲ್ಲ, ಅವ್ರು ಒಂದು ಹೆಜ್ಜೆ ಮುಂದೆ ಹೋಗಿದ್ದಾರೆ, ದನ ತಿಂದುಬಿಟ್ಟು ಬಂದ್ಬಿಡ್ತಾರೆ ಅನ್ನೋ ಮಾತಾಡ್ತಾ ಇದ್ದಾರೆ.
ದನದ ಮಾಂಸ ತಿನ್ನೋ ಪುಷ್ಪಾರ್ಚನೆ ಮಾಡ್ತಾರೆ
ಯಾರು
ಹಾಂ, ಆರ್ ಅಶೋಕ್ ಹೇಳ್ತಾ ಇದ್ದಾರೆ.
ಅಂತ ಹೇಳಿ,
ನೀನು ದನ ತಿನ್ನೋದು ಯಾರು ನೋಡಿರೋರು? ಯಾರು ದನ ತಿಂತಾರೆ ಅಂತ?
ಅಲ್ಲ, ಅವ್ರು ಆರ್ ಅಶೋಕ್ ವಿಪಕ್ಷ ನಾಯಕರಾಗಿ ಆ ಥರದಲ್ಲಿ
ದನದ ಮಾಂಸ ತಿನ್ನೋರು
ಈಗ
ಮಾತಾಡ್ತಾರೆ.
ಪುಷ್ಪಾರ್ಚನೆ ಮಾಡ್ತಾರೆ.
ಢೋಂಗಿಗಳು ಮಾತಾಡೋದು ಇವೆಲ್ಲ, ಢೋಂಗಿಗಳು. ಈಗ ಈ ಢೋಂಗಿಗಳು ಮಾತಕ್ಕೆಲ್ಲ ರಾಜಕೀಯಕ್ಕೋಸ್ಕರ ಮಾತಾಡೋದಕ್ಕೆಲ್ಲ ನಾವು ತಲೆ ಕೆಡಿಸ್ಕೋಬೇಕಾಗತ್ತೆ.
ಸರ್ ಈಗ ಟ್ರಾನ್ಸ್ಲೇಟ್ ಮಾಡಿದ ದೀಪಾ ಬಸ್ತಿ ಅವ್ರಿಗೂ ಸಹ ಗೌರವ ಸಲ್ಲಿಸಬೇಕಿತ್ತು ಸರ್.
ಆ
ಅವ್ರನ್ನು ಕರಿಬೇಕಿತ್ತು ಅಂತ ಹೇಳಿ.
ದೀಪಾ ಬಸ್ತಿ ಟ್ರಾನ್ಸ್ಲೇಟ್ ಮಾಡಿದ್ರಲ್ಲ ಅದನ್ನ ಆರ್ಟ್ ಲ್ಯಾಂಗ್ವೇಜ್ ಅಲ್ಲ, ಉದ್ಘಾಟನೆಗಲ್ಲ, ಅರಮನೆ ಮುಂದೆ ಗೌರವ ಸಲ್ಲಿಸಬೇಕು ಅಂತ ಕೇಳಿದ್ರೆ ಅದು
ಇಬ್ಬರು ಉದ್ಘಾಟನೆ ಮಾಡೋಕ್ಕಾಗಲ್ಲ, ಅದ ಆಮೇಲೆ ನೋಡೋಣ ಮುಂದೆ. ಇಬ್ಬರು ಇಬ್ಬರಿಗೂ ಗೌರವ ಸರ್ಕಾರ ಗೌರವ ಸಲ್ಲಿಸಿದೆ ಇಬ್ರಿಗೂ.
ಸರ್ ಸರ್ ಈಗ
ಇಬ್ರಿಗೂ ಬಾಸ್ತಿಗೂ
ಹೌದು ಹೌದು
ದೀಪಾ ಬಸ್ತಿ.
ದೀಪಾ ಬಾಸ್ತಿಗೂ ಗೌರವ ಸಲ್ಲಿಸಿದೆ. ಅವ್ರಿಗೂ ಹತ್ತು ಲಕ್ಷ ರೂಪಾಯಿ ಕೊಟ್ಟಿದ್ದೀವಿ, ಇವ್ರಿಗೂ ಹತ್ತು ಲಕ್ಷ ರೂಪಾಯಿ ಕೊಟ್ಟಿದ್ದೀವಿ. ಸರ್ಕಾರ ಗೌರವವನ್ನು ಸಲ್ಲಿಸಿದೆ.
ಸರ್, ಧರ್ಮಸ್ಥಳಕ್ಕೆ ನಾಳೆ ಬಿಜೆಪಿಯವರು ಧರ್ಮಯಾತ್ರೆ ಕೈಗೊಳ್ತಾ ಇದ್ದಾರೆ ಸರ್. ನಾಳೆ ರ್ಯಾಲಿ ಇದೆ.
ಈಗ
ಇವತ್ತು ಜೆ ಡಿ ಎಸ್ ಹೋಗಿದ್ದಾರೆ.
ಅವರು ರಾ ಮತ್ತೆ ಎಲ್ಲದರಲ್ಲೂ ಕೂಡ ರಾಜಕೀಯ ಮಾಡ್ತಾರೆ. ಬಿ ಜೆ ಪಿಯವರಿಗೆ ನೀವು ಬಿ ಜೆ ಪಿ ಪರ ಮಾತಾಡಬಾರ್ದು, ಖಂಡಿಸ್ಬೇಕಾಗಿತ್ತು ನೀವು.
ಅಲ್ಲಲ್ಲ, ಬಿಜೆಪಿ ಪರ ಮಾತಾಡ್ತಾ ಇಲ್ಲ,
ನಾವು ಬಿಜೆಪಿ
ಹಾಂ ಮಾ
ಕ್ವಶನ್ ಕೇಳ್ತಾ ಇದ್ದೀನಿ.
ಅವ್ರಕ್ಕೆ
ಹೌದು, ಮತ್ತೆ ಅವರು ಮಾಡ
ಅಲ್ಲಲ್ಲ
ಅಲ್ಲ, ಬಿಜೆಪಿ ನಾಯಕರ
ಮಾಡೋದನ್ನೆಲ್ಲ ಹೇಳಿದ್ರೆ ಹೆಂಗೆ?
ಅಲ್ಲ, ಅವ್ರು ರ್ಯಾಲಿ ಹೊರಟಿದ್ದಾರೆ ಅಂತಿದ್ದೀನಿ,
ನನಗೆ
ಅವ್ರದ್ದು ಕೇಳ್ತೀವಿ ಸರ್. ಇಲ್ಲಿ
ರ್ಯಾಲಿ ಹೊರಟಿದ್ದಾರೆ ಅಂತಿದ್ದೀನಿ, ರ್ಯಾಲಿ ಹೋಗ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದೀನಿ.
ಹಾಂ ಅಲ್ಲ, ಹೋದ್ರೆ ಹೋಗ್ಲಿ ಹೋಗ್ಲಿ ಪಾಪ.
ಅವ್ರು ಹೋಯ್ತಾನೆ ಅವ್ರೆ, ಬರ್ತಾನೆ ಅವ್ರೆ, ಅದೇನು
ಹಾ
ಶ್ರೀ ಧರ್ಮಸ್ಥಳದ ಹೆಗ್ಡೆಯವರೇ ಸ್ವಾಗತ ಮಾಡಿದ್ದಾರೆ.
ನಿಲ್ಲುತ್ತಾರೆ.
ಸತ್ಯ ಹೊರಬರ್ಬೇಕಲ್ಲ, ನಾವು ಸತ್ಯ ಹೊರಬರಬೇಕು ಅನ್ನೋ ಕಾರಣಕ್ಕೋಸ್ಕರವಾಗಿ ಎಸ್ ಐ ಟಿ ಮಾಡಿರ್ತಕ್ಕಂಥ ಸತ್ಯ ಗೊತ್ತಾಗಬೇಕಲ್ಲ. ಅದರ್ವೈಸ್ ಧರ್ಮಸ್ಥಳದ ಬಗ್ಗೆ ತೂಗತಿ ಇರ್ತದೆ ಯಾವಾಗಲೂ.
ಹ್ಞೂ
ಈ ಅನುಮಾನ ಇದೆಯಲ್ಲ, ಸಂದೇಹ ಇದೆಯಲ್ಲ, ಇದನ್ನು ಹೋಗ್ಲಾಡಿಸ್ಲಿಕ್ಕೋಸ್ಕರವಾಗಿ ಎಸ್ ಐ ಟಿ ಮಾಡಿರ್ತಕ್ಕಂಥದ್ದು. ಆಮೇಲೆ ಆ ಫಿರ್ಯಾದ್ದಾರ ಕೋರ್ಟ್ ಮುಂದೆ ಹೋಗಿ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಮಾಡಿದ್ದಾರೆ. ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಮಾಡಿದ್ದಾರೆ ಮ್ಯಾಜಿಸ್ಟ್ರೇಟ್ ಮುಂದೆ. ಸೊ ಅನೇಕ ಸಂಘ ಸಂಸ್ಥೆಗಳು ಇವನ್ನೆಲ್ಲ ಎಸ್ ಐ ಟಿ ಮಾಡಬೇಕು ಅಂತಕ್ಕಂಥ ಒತ್ತಾಯ ಇತ್ತು. ಆಮೇಲೆ ಸತ್ಯ ಹೊರಬರಬೇಕು ಅಂತಕ್ಕಂಥದ್ದು ಸರ್ಕಾರದ ಉದ್ದೇಶ. ಸರ್ಕ ಸತ್ಯ ಹೊರಗಡೆ ಬರಬೇಕಲ್ಲ.
ಬರ್ಬೇಕು ಬರ್ಬೇಕು
ಹಾಂ, ಈ ಬಿ ಜೆ ಪಿಯವರು ಕೂಡ ಸ್ವಾಗತ ಮಾಡಿದಾರಲ್ಲ.
ಎಸ್ I T ತನಿಖೆ, ಎಸ್ I T ತನಿಖೆನು ತನಿಖೆ
ಹಾಂ ಹಾಂ ಎಸ್ ಐ ಟಿ ತನಿಖೆನ ಸ್ವಾಗತ ಮಾಡೋರು ಯಾರು?
ಬಿಜೆಪಿ
ಬಿ ಜೆ ಪಿಯವರು. ಈಗ ಮಾತ್ರ
ಧರ್ಮದ ರ್ಯಾಲಿ, ಧರ್ಮದ
ಯಾವ
ಧರ್ಮದ ರ್ಯಾಲಿ
ರ್ಯಾಲಿ
ಅವ್ರಿಗೆ ಧರ್ಮನೂ ಗೊತ್ತಿಲ್ಲ, ಧರ್ಮ ಜಾತಿನೂ ಗೊತ್ತಿಲ್ಲ, ಇನ್ನೂ ಗೊತ್ತಿಲ್ಲ. ಸುಮ್ಮನೆ ರಾಜಕೀಯ ಮಾಡಬೇಕು, ಮಾಡ್ತಾರೆ. ಓಟ್ಗೋಸ್ಕರ ರಾಜಕೀಯ ಮಾಡ್ತಾರೆ
ಸರ್,
ಸರ್, ಈಗ
ಮಾಡ್ತಾರೆ.
ಯಾವ ವರದಿ ಬರ್ಬೋದು ಸರ್ ಅಂತ?
ಸರ್ ಇರೋ ಒಂದು ನಿಮಿಷ. ಈ ಜಿ ಎಸ್ ಟಿ ಇದು ಎರಡು ಸ್ಲ್ಯಾಬ್ ಮಾಡ್ತಾ ಇದ್ದಾರೆ ಕೇಂದ್ರ ಸರ್ಕಾರ, ಅದರಿಂದ ರಾಜ್ಯಕ್ಕೆ ಎಷ್ಟು ಲಾಸ್ ಆಗುತ್ತೆ? ಈ ತರದ ಒಂದು ಎರಡು ಸ್ಲ್ಯಾಬ್ ಮಾಡೋದ್ರಿಂದ ಎಷ್ಟು ಸಾವಿರ ಕೋಟಿ ನಿಮ್ಗೆ ಲಾಸ್ ಆಗುತ್ತೆ ಸರ್ ಅಂದಾಜು?
ಈಗ
ಯಾಕಂದ್ರೆ ಎಲ್ಲ ಡೈರೆಕ್ಟ್ ಆಗಿ ಅಲ್ಲಿಗೆ ಹೋಗುತ್ತೆ.
ಪ್ರತಿ ವರ್ಷ ಒಂದು ಹದಿನೈದು ಸಾವಿರ ಕೋಟಿ ರೂಪಾಯಿ ಲಾಸ್ ಲಾಸ್ ಆಗ್ಬೋದು ಅಂತ ಅಂದಾಜು ಮಾಡಿದ್ದಾರೆ. ಈಗ ಹದಿನೈದು ಸಾವಿರ ಕೋಟಿ. ನಾವು ರ್ಯಾಷನಲೈಸೇಷನ್ ಸ್ವಾಗತ ಮಾಡ್ತೀವಿ, ಬಟ್ ರೆವಿನ್ಯೂ ಪ್ರೊಟೆಕ್ಷನ್ ಆಗಬೇಕು ಅಂತಕ್ಕಂಥದ್ದು ನಮ್ಮ ಉದ್ದೇಶ. ಅದಕ್ಕೋಸ್ಕರ ಎಂಟು ರಾಜ್ಯಗಳು ಒಟ್ಟಿಗೆ ಸೇರಿ ಡೆಲ್ಲಿನಲ್ಲಿ ಚರ್ಚೆ ಮಾಡಿದ್ದಾರೆ. ರೆವಿನ್ಯೂ ಲಾಸ್ ಆಗ್ತಕ್ಕಂಥದ್ದನ್ನು ಮಾಡಿಕೊಡ್ಬೇಕು. ಸುಮಾರು ಎರಡೂವರೆ ಲಕ್ಷ ಕೋಟಿ ರೂಪಾಯಿ,
ಸರ್.
ಬಾಕಿ
ಎರಡೂವರೆ ಲಕ್ಷ ಕೋಟಿ
ಎರಡೂವರೆ ಲಕ್ಷ ಕೋಟಿ.
ಜಿ ಎಸ್ ಟಿ ಬಾಕಿ
ಇಡೀ ರಾಜ್ಯದಲ್ಲಿ ಈ ಮಾಡೋದ್ರಿಂದ ಆಗ್ತದೆ. ಸೊ ಹದಿನೈದು ಸಾವಿರ ಕೋಟಿ ಅಂತಂದರೆ it is not a small amount, it's a very big amount. ಅದಕ್ಕೆ ನಾವು ಜಿ ಎಸ್ ಟಿ ಮಾಡಿದಾಗ ಐದು ವರ್ಷ ಎರಡು ಸಾವಿರದ ಹದಿನೇಳರಲ್ಲಿ ಜಿ ಎಸ್ ಟಿ ಆಗ ಐದು ವರ್ಷ ಮಾತ್ರ ಪರಿಹಾರ ಕೊಡ್ ಈಗ ಸುಮಾರು ಹನ್ನೆರಡು ಹದಿಮೂರು ಪರ್ಸೆಂಟು ತೆರಿಗೆ ಗ್ರೋತ್ ಆಗ್ತದೆ. ಅಷ್ಟನ್ನು ಕಾಂಪನ್ಸೇಟ್ ಮಾಡಿಕೊಡ್ಬೇಕು ಅಂತಕ್ಕಂಥದ್ದು. ಅದು ಏನು ಈ ನಾವೇನು ಸಲಹೆ ಕೊಟ್ಟಿದ್ದೀವಿ ಅಂತಂದರೆ, ಲಕ್ಸುರಿ ಗೂಡ್ಸ್ ಇದೆಯಲ್ಲ, ಸಿನ್ ಗೂಡ್ಸ್ ಅಂತ ಕರಿತೀವಿ. ಈ ಸಿಗರೇಟು, ಗುಟ್ಕಾ, ಆಮೇಲೆ ಪಾನ್ ಮಸ್, ಇದನ್ನೆಲ್ಲ ಸಿನ್ ಗೂಡ್ಸ್ ಅಂತ ಕರಿತೀವಿ. ಕೆಲವು ಲಕ್ಸುರಿ ಗೂಡ್ಸ್ ಲಕ್ಸುರಿ ಗೂಡ್ಸ್ ಅಂತ ಈಗ ಬೆಂಚ್ ಕಾರ್ನಲ್ಲಿ ಓಡಾಡೋರು ಇವರೆಲ್ಲ ಸ್ವಲ್ಪ ಫಾರ್ಟಿ ಪರ್ಸೆಂಟ್ ಇದೆಯಲ್ಲ ಅವ್ರ ಮೇಲೆ, ಅವ್ರ ಮೇಲೆ ಸೆಸ್ ಹಾಕಿ ಅದರಲ್ಲಿ ನಮಗೆ ಕೊಡಿ ಅಂತ ಹೇಳಿದ್ದೀವಿ.
ಅಲ್ಲ
ಇದು ಕೌನ್ಸಿಲ್ ಅಲ್ಲಿ ಪ್ರಸ್ತಾಪ ಮಾಡ್ತೀರಾ sir? G S T council ಅಲ್ಲಿ ಇದು ಒತ್ತಾಪ.
ಹೌದೌದು, ನಾನು ನಾನು ಹೋಗ್ತಾ ಇಲ್ಲ, ಕೃಷ್ಣ ಬೈರೇಗೌಡ ಹೋಗ್ತಾರೆ ಜಿ ಎಸ್ ಟಿ ಕೌನ್ಸಿಲ್ಗೆ. ಅವ್ರಿಗೆ ಹೇಳಿದ್ದೀನಿ. ಅವರೇ ಈಗ ಎಂಟು ರಾಜ್ಯಗಳು ಹಣಕಾಸಿನ ಮಂತ್ರಿಗಳ ಜೊತೆ ಮೀಟಿಂಗ್ ಮಾಡಿದ್ದಾರೆ.
ಮೊನ್ನೆ
ಮೂರು ಅಥವಾ ಮೂರು ನಾಲ್ಕು G S T council meeting ಇದೆ ಸೆಪ್ಟೆಂಬರ್ ಮೂರು ನಾಲ್ಕು. ಆ ಜಿ ಎಸ್ ಟಿ ಕೌನ್ಸಿಲ್ನಲ್ಲಿ ಇದನ್ನು ಭಾಳ ಸೀರಿಯಸ್ ಆಗಿ ಪ್ರಸ್ತಾಪ ಮಾಡ್ತಾರೆ.
ಸರ್,
ಸರ್, ಈಗ ಆಸ್ತಿ ನೋಂದಣಿ ಶುಲ್ಕ ಇವತ್ತಿನಿಂದ ಹೆಚ್ಚಾಗಿದೆ ಕರ್ನಾಟಕದಲ್ಲಿ, ಒಂದು
ಮುದ್ರಾಂಕ
ಹಾಂ,
ಪರ್ಸೆಂಟ್ ಹೆಚ್ಚು. ಆಸ್ತಿ ನೋಂದಣಿ ಮುದ್ರಾಂಕ ಶುಲ್ಕ ಇವತ್ತಿನಿಂದ ಹೆಚ್ಚಾಗ್ತಾ ಇದೆ ಕರ್ನಾಟಕ.
ಒಂದು ಪರ್ಸೆಂಟ್ ಮಾಡಿದ್ದೀವಿ, ಬೇರೆ ಸದರ್ನ್ ಸ್ಟೇಟ್ಸ್ಗಳು ಸಮಾನವಾಗಿ ಮಾಡಿದ್ದೀವಿ ಅಷ್ಟೇ.
ಹಾಂ
ಸರ್, ಜಿ ಎಸ್ ಟಿ ವಿಚಾರವಾಗಿ ರಾಜ್ಯದವರೇ ಕೇಂದ್ರ ಸಚಿವರುಗಳಿದ್ದಾರೆ, ಸಂಸದರುಗಳಿದ್ದಾರೆ, ಅವ್ರೇನಾದ್ರು ನಿಯೋಗ ಹೋಗಿ ಮಾತನಾಡ್ಲಿಕ್ಕೆ ಏನಾದ್ರು
ಬಟ್ ಇದನ್ನ
ಅವ್ರು ಯಾವ ಯಾವತ್ತೂ ಮಾತಾಡಲ್ಲ ಅವರು.
ಒತ್ತಾಯಿಸ್ತಾರೆ ಸರ್?
ಅದರಲ್ಲೂ ಬಿ ಜೆ ಪಿಯವರು ಇದ್ದಾರಲ್ಲ, ಈಗ ನಮಗೆ ಹನ್ನೊಂದು ಸಾವಿರದ ಒಂಬೈನೂರ ಐವತ್ತು ಕೋಟಿ ರೂಪಾಯಿ ನಷ್ಟ ಆಯಿತು. ಪ್ಲಸ್ ಐದು ಸಾವಿರದ ಮುನ್ನೂರು ಕೋಟಿ ಕೊಡ್ತೀವಿ ಅಪ್ಪರ್ ಕೃಷ್ಣಕ್ಕೆ. ಯಾವತ್ತಾರು ಮಾತಾಡಿದಾರ? ಹ್ಞೂ ಮಾತಾಡಿದಾರೇನಪ್ಪ ಹೇಳು ನೀನೇ. ಈಗ ಬಿ ಜೆ ಪಿಯವರು ಧರ್ಮಸ್ಥಳಕ್ಕೆ ಎಂಥದ್ದು ಧರ್ಮಯಾತ್ರೆ ಅಂತ ಮಾಡ್ತಾ ಇದ್ದಾರೆ. ಯಾವತ್ತಾರು ರಾಜ್ಯಕ್ಕೆ ಅನ್ಯಾಯ ಆಗಿದೆಯಲ್ಲ, ಯಾವತ್ತಾರು ಮಾತಾಡಿದಾರ? ಹ್ಞೂ ಇದು ರಾಜಕೀಯ ರಾಜಕೀಯಕ್ಕೋಸ್ಕರ ಬಳಸ್ಕೊತಾ ಇದ್ದಾರೆ ಹೊರತು ಧರ್ಮಸ್ಥಳದ ಇದನ್ನ ಇಶ್ಯೂನ ಬೇರೆ ಯಾವ ಉದ್ದೇಶನೂ ಇಲ್ಲ ಅವರು.
ಸರ್, ಎಸ್ ಐ ಟಿಗಿಂತ ಬೇರೆ ತನಿಖೆ ಆಗಬೇಕು ಅನ್ನೋಂಥ ಪ್ರೆಷರ್ ಕೂಡ ಬಿಜೆಪಿ ಮಾಡ್ತಾ ಇದೆ. ಅಂದರೆ ಉನ್ನತ ಮಟ್ಟದ ತನಿಖೆ ಆಗಬೇಕು,
ಯಾರು
N I N I
N I ವಹಿಸಬೇಕು, ಆ ಥರನೂ ಕೇಳ್ತಾ ಇದೆ ಬಿಜೆಪಿ. ಆ ಥರ ನೆಸೆಸಿಟಿ ಕಾಣ್ತಾ ಇದೆ ಕೇಳ್ತಾ ಇದೆ.
ಅವರು ಯಾವಾಗ ಸಿ ಬಿ ಐಗೆ ಯಾವತ್ತಾರು ಕೊಟ್ಟಿದ್ದಾರೆ ಅವರು? ಸಿ ಬಿ ಐ ಅವ್ರದ್ದೇ ಸರ್ಕಾರ ಇದೆಯಲ್ಲ, ಅವ್ರ ಪಕ್ಷದೇ ಸರ್ಕಾರ ಇದೆ. ಕೇಂದ್ರದಲ್ಲಿ ಅವರು ಅಧಿಕಾರದಲ್ಲಿರುವಾಗ ಎರಡು ಸಾವಿರದ ಎಂಟರಿಂದ ಅಧಿಕಾರದಲ್ಲಿದ್ದಾರೆ. ಯಾವತ್ತಾದರೂ ಒಂದು ದಿನ ಸಿ ಬಿ ಐ ಕೊಟ್ಟಿರ್ತಕ್ಕಂಥದ್ದು ಒಂದು ಉದಾಹರಣೆ ತೋರಿಸಪ್ಪ.
ಯಾವ ಬರುವ ಸರ್ ವರದಿ ವರದಿ ಇದು ಎಸ್ I ಟಿದು?
ವರದಿ ಇದೆಲ್ಲ ಯಾವ ಕಂಪ್ಲೀಟ್ ಆಗ್ಬೋದು?
ಹಾಂ,
ಒಂದು ಟೈಮ್ ಬಾಂಡ್ ಏನಾದ್ರು ಇದೆಯಾ ಅಂತ ಸರ್?
ಇದು ಎಸ್ I T ವರದಿ ಟೈಮ್ ಬಾಂಡ್ ಏನಾದ್ರು ಎಸ್ I T ವರದಿ ಯಾವ
ತನಿಖೆಗೆ ಏನಾದ್ರು ಸಮಯ ನಿಗದಿ ಆಗಿದೆಯಾ? ಎಸ್ I T ತನಿಖೆ
ಗೊತ್ತಿಲ್ಲ ನನಗೆ ಯಾವಾಗ ಅವರು. ನಾವು we are not interfering. S I ಟಿಗೆ ಪೂರ್ಣ ಸ್ವಾತಂತ್ರ್ಯ ಕೊಟ್ಟಿದ್ದೀವಿ. ಅವ್ರು ತನಿಖೆ ಮಾಡಿ ಯಾವಾಗ ವರದಿ ಕೊಡ್ತಾರೆ ಅವಾಗ
ಅಲ್ಲ ಸರ್, ಎಲ್ಲರೂ ಅಂತ ಸರ್.
ಅದಕ್ಕೆ ಬೇರೆ ಅಗತ್ಯ ಇಲ್ಲ, ಬೇರೆ ತನಿಖೆ ಅಗತ್ಯ ಇಲ್ಲ ಅಂತ ಕೇಳಿದ.
ಹಾಂ ಅಂತ ನಾನು ಅಂದ್ಕೊಂಡಿದ್ದೀನಿ.
ಓಕೆ
ಸರ್, ಈಗ ಈ ರೀತಿ ಯಾತ್ರೆ ಮಾಡ್ತಾರೆ, ಅನಗತ್ಯ ಗೊಂದಲ ಆಗುತ್ತೆ ಅನ್ಸಲ್ವಾ ಸರ್? ಎಸ್ ಐ ಟಿನೂ ತನಿಖೆ ಆಗ್ತಾ ಇದೆ, ಪ್ರತಿದಿನ ಒಬ್ಬೊಬ್ರು ಯಾತ್ರೆ ಮಾಡ್ತಾ ಇದ್ದಾರೆ ಧರ್ಮಸ್ಥಳಕ್ಕೆ. ಒಂದ್ ಕಡೆ ಜೆ ಡಿ ಎಸ್, ಒಂದ್ ಕಡೆ ಕಾಂಗ್ರೆಸ್ ಎಲ್ಲ ಕಾಂಗ್ರೆಸ್ ಅವರು ಅಲ್ಲ, ಅದೇನೆ
ಧರ್ಮಸ್ಥಳದ ಪರವಾಗಿ ಮಾಡ್ತಾ ಇರೋದು ಯಾತ್ರೆ, ಧರ್ಮಸ್ಥಳದ ಪರವಾಗಿ ಮಾತಾಡ್ತಾ ಇರೋದು. ಈಗ ಧರ್ಮಸ್ಥಳದ ಮೇಲೆ ದೂರಿದೆ, ದೂರು ಮೇಲೆ ದೂರಿಗೆ ಉತ್ತರ ಸಿಗ್ಬೇಕಲ್ಲ, ಮತ್ತೆ ಸತ್ಯ ಗೊತ್ತಾಗಬೇಕಲ್ಲ ಜನಗಳಿಗೆ. ಹಾಂ, ಈಗ ಯಾರೋ ನೀನು ಕಂಪ್ಲೇಂಟ್ ಮಾಡ್ತೀಯ, ಕಂಪ್ಲೇಂಟ್ ಮಾಡಿದ ಮೇಲೆ ಧರ್ಮಸ್ಥಳದ ಮೇಲೆ ನೀನು ಆರೋಪ ಮಾಡಿದ್ರೆ ಆರೋಪಕ್ಕೆ ಉತ್ತರ ಸಿಗ್ಬೇಕಲ್ಲ.
ಸರ್, ಈಗ ಏರ್
ಸತ್ಯನೋ ಸುಳ್ಳೋ ಗೊತ್ತಾಗಬೇಕು.
ಸರ್ ಈಗ ಏರ್ ಶೋದು ಡೇಟ್ ಫೈನಲ್ ಆಗಿದೆ ಸರ್? ಏರ್ ಶೋ ದಸರಾ ಅಲ್ಲ, ಡೇಟ್ ಡೇಟ್
ಹಾಂ, ಏರ್ಸೋಗಿ ಒಪ್ಕೊಂಡಿದ್ದಾರೆ, ಕೇಂದ್ರ ಸರ್ಕಾರ ಒಪ್ಕೊಂಡಿದ್ದಾರೆ.
ಡೇಟ್ ಡೇಟ್ ಏನೋ ಫೈನಲ್ ಡೇಟ್ ಏನೋ ಫೈನಲ್ ಆಗಿದೆ?
ಹಾಂ,
ಡೇಟು ಯಾವ ಡೇಟ್?
ಡೇಟ್ ಡೇಟ್ ಫೈನಲ್ ಆಗಿದೆಯಾ?
ಡೇಟಾ
ಯಾವಾಗ ಅದು ಡೇಟ್ ಯಾವಾಗ?
ಯಾವಾಗ ಕೇಳ್ತಾ ಇದ್ದಾರೆ.
ಅದು ಇದಕ್ಕೆ ಇದ್ರ ದಿನ
ವಿಜಯದಶಮಿ
ಜಂಬೂ ಸವಾರಿ ಆದ ನಾಳೆ ಅಲ್ಲ, ಜಂಬೂ ಸವಾರಿ ದಿನ,
ಜಂಬೂ
ಹಿಂದಿನ ದಿನ
ಹಿಂದಿನ ದಿನ
ಆಯ್ತು
ಆಯುಧ ಪೂಜೆ ಹಿಂದಿನ ದಿನ
ಜಂಬೂ ಸವಾರಿ
ಆಯ್ ಇಲ್ಲಪ್ಪ,
ಆಯ್ತು ಪೂಜೆ ನೆಕ್ಸ್ಟ್ ವಿಜಯದಶಮಿ ದಿವಸ.
ಆಗಲ್ಲ, ವಿಜಯದಶಮಿ ದಿನ,
ಏ ವಿಜಯದಶಮಿ ದಿನನೇ
ವಿಜಯದಶಮಿ
ಅದೇ ಜಂಬೂ ಸವಾರಿ ಆಯ್ತಲ್ಲಪ್ಪ ಸದ್ಯ.
ಇಲ್ಲಿ ಬನ್ನಿ ಮಂಟಪದಲ್ಲಿ ನಡೀತದಲ್ಲ ಏನು.
ಹ್ಞೂ ಸರ್, ಅಲ್ಲಿ ಬನ್ನಿ ಮಂಟಪ ಅಲ್ಲ, ಡೇಟ್ ಡೇಟ್ ಕೇಳ್ತಾರೆ ಅದು.
ಹಾಂ,
Zameer sir, Zameer sir, Zameer sir, ಒಂದ್ ನಿಮಿಷ, ಒಂದೇ ನಿಮಿಷ sir.
date ಅದು ಎರಡನೇ ತಾರೀಕಯ್ಯ,
Zameer sir, Zameer sir,
ಎರಡನೇ ತಾರೀಕು ವಿಜಯದಶಮಿ ಸರ್,
ಅವತ್ತೇ ಮಾಡೋದು.
ಅವತ್ತೇ ಮಾಡ್ತಿದ್ದೀರಾ?
Zameer sir,
ಓಕೆ.
Zameer sir date ಇದು ಕನ್ಫ್ಯೂಷನ್ ಕಂಡ್ಬೇಡ. ಡೇಟ್ ಜಮೀರ್ ಅವ್ರ ಕೂಗ ಕೆ ಪಿ ಕೆ ಪಿ ಫತ್ವಾ ಹೊರಡ್ಸೋರೆ ಜಮೀರ್ ತಗೋದಾಯ್ತು. ಜಮೀರ್ ಅವ್ರನ್ನ ಕರೀರಿ. ಹಾ.